ಮೊದಲನೆಯ ಪ್ರಶ್ನೆ, ಕರು ಹಸುವಿನಂತೆಯೇ, ಅದು ಮೇಕೆಗಾಗಿ? ಆಪ್ಷನ್ ಎ ಚರಂಡಿ, ಆಪ್ಷನ್ ಬಿ ನಾಯಿಮರಿ, ಆಪ್ಷನ್ ಸಿ ಚಾಚು, ಆಪ್ಷನ್ ಡಿ ಕುರಿಮರಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕುರಿಮರಿ. ಇದರ ಉತ್ತರವು ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಎರಡನೆಯ ಪ್ರಶ್ನೆ, ಹಡಗು ಕ್ಯಾಪ್ಟನ್ಗೆ ಸಂಬಂಧಿಸಿದೆ, ಪತ್ರಿಕೆ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ದೂರವಾಣಿ, ಆಪ್ಷನ್ ಬಿ ಸಂಪಾದಕ, ಆಪ್ಷನ್ ಸಿ ಮುದ್ರಕ, ಆಪ್ಷನ್ ಡಿ ಓದುವುದು. ಸರಿಯಾದ ಉತ್ತರ ಆಪ್ಷನ್ ಬಿ ಸಂಪಾದಕ. ಇದರ ಉತ್ತರವು ಕೂಡ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಮೂರನೆಯ ಪ್ರಶ್ನೆ, ಮೀನು ನೀರಿಗೆ ಸಂಬಂಧಿಸಿದೆ, ಅದೇ ರೀತಿ ಹಕ್ಕಿ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಆಹಾರ, ಆಪ್ಷನ್ ಬಿ ಆಕಾಶ, ಆಪ್ಷನ್ ಸಿ ಗಾಳಿ, ಆಪ್ಷನ್ ಡಿ ನೀರು. ಸರಿಯಾದ ಉತ್ತರ ಆಪ್ಷನ್ ಬಿ ಆಕಾಶ. ಇದರ ಉತ್ತರವು ಕೂಡ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.